IPLನ ಪ್ರತಿ ಪಂದ್ಯದ ಹೈಲೈಟ್ಸ್, ಅಪ್ಡೇಟ್ಸ್ ಹಾಗೆ ಇನ್ಸೈಟ್ಸ್ಗಳನ್ನು ನಿಮ್ಮೊಡಂದ ಇಡುವಂಥ IPL ಡಗೌಟ್ಗೆ ಸ್ವಾಗತ. RCB versus RR ಈ ಪಂದ್ಯ ಚಿನ್ನಸ್ವಾಮಿಯಲ್ಲಿ RCB ಗೆದ್ದು ಅಭಿಮಾನಿಗಳಿಗೆ ಸಂಭ್ರಮವನ್ನು ಕೊಟ್ಟರು RCB ಅವರು. ಯಾಕೆಂದರೆ ಕಳೆದ ಮೂರೂ ಪಂದ್ಯದಿಂದ ಚಿನ್ನಸ್ವಾಮಿ ಸ್ಟೇಡಿಯಂಗೆ ನೋಡೋಕೆ ಬರೋದು ಫ್ಯಾನ್ಸ್ಗೆ ಬೇಜಾರಾಗೋದು. ಏನಿದು ಒಂದು ಮ್ಯಾಚು ಗೆಲ್ತಾ ಇಲ್ಲಪ್ಪ, ಹೋಮ್ ಗ್ರೌಂಡಲ್ಲಿ ಗೆಲ್ತಾ ಇಲ್ಲ, ಅವೇ ಮ್ಯಾಚ್ಗಳು ಗೆಲ್ತಾರೆ, ನಾವೇನು ಹೋಗಿ ಅಲ್ಲಿ ರಾಜಸ್ಥಾನ್ ಸವಾಯ್ ಮಾನ್ಸಿಂಗ್ ಸ್ಟೇಡಿಯಮಲ್ಲಿ ಹೋಗಿ ನೋಡೋಕ್ಕಾಗತ್ತಾ ಮ್ಯಾಚ್ನ? ಅಥವಾ ನಾವು ಹೋಗಿ ಚೆನ್ನೈ ಚೆಪಾಕಲ್ಲಿ ಹೋಗಿ ಮ್ಯಾಚ್ ನೋಡೋಕ್ಕೆ ನಮ್ಗೆ ಅಷ್ಟು ಟೈಮ್ ಇದೆಯಾ? ಟಿಕೆಟ್ ತೊಗೊಂಡು ಅಲ್ಲಿಗೆ ಹೋಗ್ಬೇಕಾ? ವಾಂಖೆಡೆಯಲ್ಲಿ ಹೋಗಿ ಗೆಲ್ತಾರೆ, ಅಲ್ಲೋಗಿ ಕೋಲ್ಕತ್ತಾದಲ್ಲಿ ಹೋಗಿ ಗೆಲ್ತಾರೆ, ನಮ್ಮಲ್ಲಿ ಗೆಲ್ಲಕ್ಕೇನು ಇವ್ರಿಗೆ ಅಂತ ಫ್ಯಾನ್ಸ್ ಬೇಜಾರು ಮಾಡ್ಕೊಂಡಿದ್ರು. ಆ ಎಲ್ಲ ಬೇಜಾರನ್ನ ಕಡಿಮೆ ಮಾಡೋ ಹಾಗೆ ಕೊಹ್ಲಿ ಒಂದು ಸಖತ್ತಾದಂಥ ಇನ್ನಿಂಗ್ಸು, ಮತ್ತೆ ನಮ್ಮ ಹುಡುಗ ದೇವದತ್ ಪಡಿಕಲ್ 50 ಹೊಡೆದಂಥ ಇನ್ನಿಂಗ್ಸು, ಜೊತೆಗೆ ಜೋಶಲ್ಲಿದ್ದಂಥ ಮ್ಯಾಚ್, ಜೋಶ್ ಹೇಜಲ್ವುಡ್ ಕೂಡ RCB ಗೆಲುವಿಗೆ ಕಾರಣ ಆದಂತಹ ಪಂದ್ಯ. ಇಡೀ ಪಂದ್ಯದ ಸಮ್ಮರಿ ಹೇಳ್ತೀನಿ, ಜೊತೆಗೆ ಎಡವಟ್ಟಾಗಿದ್ದಲ್ಲಿ ಏನಾದರೂ ಹೇಳ್ತೀನಿ, ಹಾಗೆ ಸೋಷಿಯಲ್ ಮೀಡಿಯಾದಲ್ಲಿ ಏನು ಸುದ್ದಿ ಆಗ್ತಾ ಇದೆ ಅನ್ನೋದನ್ನು ನೋಡೋಣ. ಜೊತೆಗೆ ಪಾಯಿಂಟ್ಸ್ ಟೇಬಲಲ್ಲಿ RCB ಮೇಲೋಗಿದೆ. ಆಮೇಲೆ ಇಲ್ಲಿ ಬಹಳ ಮುಖ್ಯವಾಗಿ ಕೊಹ್ಲಿ ಆರೆಂಜ್ ಕ್ಯಾಪ್ ರೇಸಲ್ಲಿ ಮತ್ತೆ ಬಂದಿದ್ದಾರೆ, ಟಾಪ್ 2 ಅಲ್ಲಿದ್ದಾರೆ. ಸೊ ಇದನ್ನು ನೋಡೋಣ. ಈ ಪಂದ್ಯದ ಸಮ್ಮರಿ ಅಂತ ನೋಡೋದಾದ್ರೆ ಮತ್ತೊಮ್ಮೆ ಟಾಸ್ ಸೋಲ್ತು RCB. Rajat Patidar toss ಸೋತು ಎಂದಿನಂತೆ ನಮಗೆ ಟಾಸ್ ಗೆಲ್ಲೋ ಲಕ್ಕಿಲ್ಲ ಅಂದ್ಕೊಂಡು ಬೇಜಾರು ಮಾಡ್ಕೊಂಡಿದ್ರು. ಆದರೆ ಬ್ಯಾಟಿಂಗ್ಗೆ ಇಳಿಸಿದ್ರು. ಸಹಜವಾಗಿಯೇ riyanparag ಫೀಲ್ಡಿಂಗ್ ಆಯ್ಕೆ ಮಾಡಿಕೊಂಡ್ರು. ಸಂಜು ಸ್ಯಾಮ್ಸನ್ಗೆ ಏನೋ ಇಂಜುರಿ ಆಗಿದೆ ಅಂತ ಕ್ಯಾಪ್ಟನ್ ಆಗಿದ್ರು. ಸೊ ಅವರು ಬ್ಯಾಟಿಂಗ್ಗೆ ಬಂದಂಥ Virat Kohli, Phil Salt ಅಬ್ಬರದ ಓಪನಿಂಗ್ ಸಿಗಲಿಲ್ಲ. ಜೊಫ್ರಾ ಆರ್ಚರ್ ಮಟ್ಟಿಗೆ ಒಂದು ಆ್ಯಾವ್ರೇಜ್ ಆದಂಥ ಒಂದು ಏನು ಸ್ಟ್ರೈಕ್ ರೇಟಲ್ಲಿ ಬ್ಯಾಟ್ ಮಾಡ್ತಾಯಿದ್ರು. ಆದರೆ ಹಸರಂಗ ಬಾಲ್ಗೆ Phil salt ಔಟ್ ಆಗೋದ್ರು. ಅದಾದ ನಂತರ ಕೊಹ್ಲಿ ಸ್ವಲ್ಪ ಏನು ಚೆನ್ನಾಗಿ ಆಡೋದಕ್ಕೆ ಶುರು ಮಾಡಿದರು. ಸಹಜವಾಗಿಯೇ ಕೊಹ್ಲಿನೇ ಚೆನ್ನಾಗಿ ಆಡೋಕ್ಕೆ ಶುರು ಮಾಡಿದ್ದು. Phil salt ಯಾಕೋ ತುಂಬ ಕಷ್ಟಪಟ್ಟರು ಬ್ಯಾಟಿಂಗ್ನಲ್ಲಿ, ಆಮೇಲೆ ಔಟ್ ಆಗೋದ್ರು. 24 ರನ್ ಏನೋ ಹೊಡೆದು ಔಟ್ ಆಗೋದ್ರು. ಅದಾದ ನಂತರ ನೋಡಿ ದೇವದತ್ ಪಡಿಕಲ್ ಬಂದರು ನೋಡಿ, ಆವಾಗ ಶುರುವಾಯಿತು RCBದು ಆರ್ಭಟ. ದೇವದತ್ ಪಡಿಕಲ್ ತಮಗೇನು ರೆಸ್ಪಾನ್ಸಿಬಿಲಿಟಿ ಕೊಟ್ಟಿದ್ದಾರೋ, Phil salt 26 ರನ್ ಹೊಡೆದು ಹೋದರೆ ದೇವದತ್ ಪಡಿಕಲ್ ಏನು ಒಳ್ಳೆ ಸ್ಟ್ರೈಕ್ ರೇಟಲ್ಲಿ ಬ್ಯಾಟ್ ಮಾಡಬೇಕು, ನೀವೇನಿದ್ರು ಹಿಟ್ಟರು, ನೀವು ಹೊಡ್ಕೊಂಡು ಬರ್ತಾ ಇರಿ, Virat Kohli anchor role play ಮಾಡ್ತಾರೆ ಅಂತ ಏನು ಹೇಳಿದರು, ಆ ಜವಾಬ್ದಾರಿನ ಚೆನ್ನಾಗಿ ನಿಭಾಯಿಸಿದರು. ಸೊ 50 ಹೊಡೆದ್ರು ನಮ್ಮ ಕನ್ನಡದ ಹುಡುಗ, ಫ್ಯಾನ್ಸಿಗೆ ಖುಷಿಯಾಗೋಯ್ತು. ಸೊ ಇಡೀ ಚಿನ್ನಸ್ವಾಮಿ ಸ್ಟೇಡಿಯಂನಾದ್ಯಂತ ಕೊಹ್ಲಿ ಕೊಹ್ಲಿ ಅನ್ನುವಂಥ ಕೂಗು. Virat Kohli 50 ಹೊಡೆದ್ರು. ಸೊ 70 ರನ್ಸನ್ನು ಗಳಿಸಿದ್ರು Virat Kohli. ಆಮೇಲೆ ಔಟ್ ಆದ ನಂತರ ಈ ಸ್ಕೋರ್ನ ಇನ್ನೂ ಜಾಸ್ತಿ ಮಾಡಬೇಕು ಅಂತ ಟಿಮ್ ಡೇವಿಡನ್ನು ಏನು ಕಳಿಸಿದ್ರು.
ಟಿಮ್ ಡೇವಿಡ್ ಅವರು ಸೆಟ್ ಆಗೋದಕ್ಕೆ ಸ್ವಲ್ಪ ಸಮಯ ತಗೊಂಡ್ರು, ಮತ್ತು ಬೌಲಿಂಗಲ್ಲಿ ಕೂಡ ಇಫೆಕ್ಟಿವ್ ಆಗಿ ಬೌಲ್ ಮಾಡಿದ್ರಿಂದ ಸಂದೀಪ್ ಶರ್ಮಾ ಇಫೆಕ್ಟಿವ್ ಬೌಲಿಂಗ್ ಇತ್ತು, ಸ್ವಲ್ಪ ಕಷ್ಟ ಆಯಿತು. ಆಮೇಲೆ ಪಾಟಿದಾರ್ ಬಂದರು, ಜಿತೇಶ್ ಶರ್ಮಾ ಬಂದರು. ಪಾಟಿದಾರ್ ಬೇಗ ಔಟ್ ಆಗೋದ್ರು. ಜಿತೇಶ್ ಶರ್ಮಾ ಹಾಗೆ ಟಿಮ್ ಡೇವಿಡ್ ಕೊನೆ ಓವರ್ವರೆಗೂ ಕೂಡ ನಿಂತು, ಸಂದೀಪ್ ಶರ್ಮಾ ಹಾಗೆ ಜೋಫ್ರಾ ಆರ್ಚರ್ ತುಂಬ ಎಫೆಕ್ಟಿವ್ ಬೌಲಿಂಗು, ಅದನ್ನು ಲೈನ್ ಅಂಡ್ ಲೆಂತ್ ಚೆನ್ನಾಗಿ ಇಟ್ಕೊಂಡಿದ್ರು. ಹಾಗಾಗಿ ಅದ್ಭುತವಾಗಿ ಏನು 220, 230, 250 ಅಂತ ಅಂದ್ಕೊಂಡಿದ್ದು, ಆದರೆ ಟಾರ್ಗೆಟನ್ನು 205ಕ್ಕೆ ಸೆಟ್ ಮಾಡಿದರು. ಅದಾದ ನಂತರ ರಾಜಸ್ಥಾನ್ ಅವರು 200 ಟಾರ್ಗೆಟ್ ಎಲ್ಲ ಇವರೆಲ್ಲ ರೀಚ್ ಮಾಡ್ತಾರಾ ಅಂದ್ಕೊಂಡಿದ್ರೆ ರಾಜಸ್ಥಾನ್ ಬ್ಯಾಟಿಂಗ್ ಸಖತ್ತಾಗಿತ್ತು. ಯಶಸ್ವಿ ಜೈಸ್ವಾಲ್, ವೈಭವ್ ಸೂರ್ಯವಂಶಿ 14ರ ಹುಡುಗ ಬ್ಯಾಟಿಂಗ್ ಇಳಿದು ಮತ್ತೆ ಲೀಲಾಜಾಲವಾಗಿ ಬ್ಯಾಟನ್ನು ಬೀಸ್ತಾ ಇದ್ರು. ಯಶಸ್ವಿ ಜೈಸ್ವಾಲ್ ಅಂತೂ 50, ಜಸ್ಟ್ 50 ಹೊಡಿಯೋದ್ರಲ್ಲಿ ಒಂದು ರನ್ನು ಬೇಕಿತ್ತು, ಔಟ್ ಆಗಿ ಹೋಗ್ಬಿಟ್ರು. ಜಾಶ್ ಹೇಜಲ್ವುಡ್ ಆ ವಿಕೆಟನ್ನು ತಗೊಂಡಿದ್ದು ಬಹಳ ಪ್ರಮುಖವಾದಂಥ ಪಾತ್ರ ಜಾಶ್ ಹೇಜಲ್ವುಡ್ ಅವ್ರದ್ದು. ಹಾಗಾಗಿ 4 ವಿಕೆಟ್ ಜಾಶ್ ಹೇಜಲ್ವುಡ್ ತಗೊಂಡ್ರು. ಪ್ರಮುಖವಾದಂಥ ವಿಕೆಟ್ಗಳನ್ನು ತಗೊಂಡಿದ್ದು ಕೂಡ ಜಾಶ್ ಹೇಜಲ್ವುಡ್ ಅವರೇನೆ. ಆಮೇಲೆ ಇಲ್ಲಿ ನಿತೀಶ್ ರಾಣಾ ಒಂದು ಒಳ್ಳೆ ಪಾರ್ಟ್ನರ್ಶಿಪ್ ತರೋಣ ಅಂತ ಟ್ರೈ ಮಾಡಿದ್ರು ಕೂಡ 28ಕ್ಕೆ ಹೋದರು ಔಟಾಗಿ. riyanparag ಕೂಡ 22 10 ಬಾಲಲ್ಲಿ ಅವರು ಏನು ಬಿರುಸಿನ ಆಟ ಆಡಿದರು, ಆದರೂ ಕೂಡ ಔಟ್ ಆಗೋದ್ರು. ಕೊನೆಯಲ್ಲಿ ಧ್ರುವ್ ಜುರೆಲ್ ಮಾತ್ರ ಗೆಲುವಿನ ಭರವಸೆಯನ್ನು ಹುಟ್ಟಿಸಿದ್ರು. 47 ರನ್ನು. ಇವ್ರು ನಿಂತ್ರೆ ಇನ್ನೇನು ಗೆಲ್ಲಿಸ್ಬಿಡ್ತಾರೆ. ನಾನು ಅದೇ ಹೇಳಿದೆ ನೋಡಿ, RR ಏನು ಸುಲಭವಾಗಿ ಚೇಸ್ ಮಾಡೋಕ್ಕಾಗಲ್ಲ ಅಂದ್ಕೊಂಡಿದ್ದನ್ನ ಚೇಸ್ ಮಾಡಿಬಿಡ್ತಾರೆ ಅನ್ನೋ ಸ್ಥಿತಿಗೆ ತಂದಿದ್ರು. ಅದಕ್ಕೆ ಕಾರಣ ಆಗಿದ್ದು ಯಶಸ್ವಿ ಜೈಸ್ವಾಲ್ ಹಾಗೆ ಧ್ರುವ್ ಜುರೆಲ್ ಇನ್ನಿಂಗ್ಸ್. riyanparag 10 ಬಾಲಿಗೆ 22 ರನ್ನು, ಆ ಒಂದು ಭರ್ಜರಿ ಬ್ಯಾಟಿಂಗು. ಇದಾದ ನಂತರ ಶಿಮ್ರಾನ್ ಹೆಟ್ಮೈರ್ ಬಂದರು. ಅವರು ತಂಡವನ್ನು ಗೆಲ್ಲಿಸ್ತಾರೆ ಅಂದರೆ ಅವರು ಎಲ್ಲ ಒಂದು ಕಡೆ ಕೈ ಕೊಟ್ಟರು ಅಂತ ಹೇಳ್ಬೋದು. ಅವರು ಬ್ಯಾಟಿಂಗ್ 8-11 ರನ್ಗೆ ಸೀಮಿತ ಆಯಿತು 8 ಬಾಲ್ಗಳಿಗೆ. ಇದಾದ ನಂತರ ಗೆಲುವಿನ ಭರವಸೆ ಹೊರಟೋಯ್ತು ಅಂತಲೇ ಹೇಳ್ಬೋದು. ಶುಭಮ್ ದುಬೆ ಬಂದರೂ ಕೂಡ ಅಂತ ಎಫೆಕ್ಟಿವ್ ಆಗಿ ಏನೋ ಅವ್ರು ಇರಲಿಲ್ಲ. ಆಮೇಲೆ ಬಂದು ವನಿಂದು ಹಸರಂಗ, ಜೋಫ್ರಾ ಆರ್ಚರ್ ಇವ್ರನ್ನೆಲ್ಲ ಬಲಂಗೋಚಿಗಳು, ಸೊ ಅಂದರೆ ಈ ಟೇಲೆಂಡರ್ಸ್ ಇವರೆಲ್ಲ ಅಂತ ಬ್ಯಾಟಿಂಗ್ ಏನು ಪ್ರೂವ್ ಮಾಡಿದವರು ಅಲ್ಲ ಇಲ್ಲಿಯವರೆಗೂ. ಹಾಗಾಗಿ RR ಸೋಲನ್ನು ಒಪ್ಕೊಳ್ಬೇಕಾಯ್ತು. ಆದರೂ 194 ರನ್ನನ್ನು ಗಳಿಸಿದ್ರು. ಇನ್ನು 11 ರನ್ ಗಳಿಸಿದ್ರೆ ಗೆದ್ದು ಬಿಡ್ತಾ ಇದ್ರು. ಇದು ಮ್ಯಾಚ್ನ ಸಮರಿ. ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಒಟ್ಟಾರೆ ಫ್ಯಾನ್ಸ್ಗಂತೂ ಒಂದು ಸಂಭ್ರಮದ ಔತಣ ಕೂಟದ ರೀತಿ, ಒಂದು ಹಬ್ಬದ ರೀತಿಯ ಮ್ಯಾಚ್ ಇತ್ತು. ಕೊನೆಯವರೆಗೂ RCB ಅಂದರೆ ಲಾಸ್ಟ್ ಸೀಸನ್ಗಳಲ್ಲೆಲ್ಲ ಬೈಕ್ ಬರ್ಸಿ ಗೆಲ್ಲೋದು ಅಂತಾರಲ್ಲ, ಆ ಥರ ಮಾಡ್ತಾಯಿದ್ರು. ಇವತ್ತು ಹಾಗೆ ಆಗಿತ್ತು. ಇನ್ನೇನು RR ಗೆದ್ದು ಬಿಡ್ತಾರೆ ಅನ್ನೋ ಮಟ್ಟಿಗೆ ಬಂದಿತ್ತು. 11 ರನ್ನಲ್ಲಿ ಸೋತ್ ಹೋದರು. ಸೊ RCB ಗೆದ್ದರು. ಇದು ಮ್ಯಾಚ್ನ ಸಮ್ಮರಿ. ಎಡವಟ್ಟಾಗಿದ್ದಲ್ಲಿ ಎಡವಟ್ಟಾಗಿದ್ದೆ ಇಲ್ಲಿ. ಒಂದು ಮೇಜರ್ ಪಾಯಿಂಟ್ ಹೇಳೋದಾದರೆ, ಟೋಟಲ್ ಏನು ಕೊಹ್ಲಿ ದೇವದತ್ ಪಡಿಕಲ್ ಇನ್ನಿಂಗ್ಸ್ 200 ರನ್ ತಂದಿಡೋಕೆ ಕಾರಣ ಆದರೆ, ಅವರಿಬ್ಬರ ಏನು ಹೆಚ್ಚು ಕಡಿಮೆ 150, 130, 140 ಹತ್ರದ ಸ್ಕೋರು. ಅದಾದ ನಂತರ ಏನು ಜಾಶ್ ಹೇಜಲ್ವುಡ್ ಬೌಲಿಂಗ್ ಇತ್ತಲ್ಲ, ಯಾಕೆಂದರೆ RR ಬ್ಯಾಟಿಂಗಲ್ಲಿ ಎಡವಲಿಲ್ಲ ಚೆನ್ನಾಗೇ. ಅಂದರೆ ಏನು 10 ಸ್ಟ್ರೈಕ್ ರೇಟಲ್ಲಿ ಏನು ಹೋಗಬೇಕಾಗಿತ್ತು, 200 ಬೇಕು ಅಂದರೆ ಆ ಸ್ಟ್ರೈಕ್ ರೇಟಲ್ಲಿ ಹೋಗ್ತಾನೆ ಇದ್ದರು. ಯಾವಾಗ ಜಾಶ್ ಹೇಜಲ್ವುಡ್ಡು ಇಲ್ಲಿ ಧ್ರುವ್ ಜೂರಲ್ ಅವರ ವಿಕೆಟನ್ನು ತಗೊಂಡ್ರು, 47 ರನ್ ಗಳಿಸಿದ್ದ ಧ್ರುವ್ ಜೂರಲ್ ವಿಕೆಟ್ ತಗೊಂಡ್ರು. ಆಮೇಲೆ ಶಿಮ್ರಾನ್ ಹೆಟ್ಮೈರ್ ಅವ್ರ ವಿಕೆಟನ್ನು ಕೂಡ ಜಾಶ್ ಹೇಜಲ್ವುಡ್ಡೇ ತಗೊಂಡಿದ್ರು. ಇವರಿಬ್ಬರ ವಿಕೆಟ್ ಇತ್ತಲ್ಲ, ಮ್ಯಾಚ್ಗೆ ಟರ್ನಿಂಗ್ ಪಾಯಿಂಟ್ ಆಯಿತು ಅಂತ ಹೇಳ್ಬೋದು. ಈ ಹಂತದಲ್ಲಿ ಅವ್ರು ತಗೊಂಡಂಥ ವಿಕೆಟು, ಜೋಫ್ರಾ ಆರ್ಚರ್ ಎಲ್ಲೋ ಒಂದು ಕಡೆ ಒಂದು 4 6ಗಳನ್ನು ಬಾರಿಸ್ಬಿಡ್ತಾರೆ. ಯಾಕೆಂದರೆ ಸ್ವಲ್ಪ ಅವರ ಏನು ದೈತ್ಯ ಆಗಿದ್ದಾರೆ. ಸೊ ಅವರ ಸರಿಯಾಗಿ ಬೀಸಿದರೆ ಅವ್ರ ಬ್ಯಾಟಿಗೆ ಬಾಲ್ ಕನೆಕ್ಟ್ ಆದರೆ 6 4 ಹೋಗ್ಬಿಡುತ್ತೆ. ಆ 6 4 ಏನಾದರೂ ಒಂದೆರಡು ಹೋಗಿದ್ರೆ 10 ರನ್ ಬಂದಿದ್ರೆ 11 ರನ್ ಅಷ್ಟೇ ಸೋಲಿನ ಅಂತರ ಇದ್ದಿದ್ದು, ಗೆದ್ದು ಬಿಡ್ತಾ ಇದ್ರು. ಈ 3 ವಿಕೆಟನ್ನು ಜಾಶ್ ಹ್ಯಾಸಲ್ವುಡ್ ತಗೊಂಡ್ರು, ಒಂದು ಧ್ರುವ್ ಜುರೆಲ್, ಶಿಮ್ರಾನ್ ಹೆಟ್ಮೈರ್, ಜೋಫ್ರಾ ಆರ್ಚರ್. ಹಾಗಾಗಿ ಇದು ಮ್ಯಾಚ್ನ ಟರ್ನಿಂಗ್ ಪಾಯಿಂಟ್ ಆಯಿತು. ಇನ್ನು 4 ವಿಕೆಟ್, ಇನ್ನು ಮೊದಲು 49, 50ರ ಕಡೆ ಹೋಗ್ತಾ ಇದ್ದ ಅಪಾಯಕಾರಿ ಆಗ್ತಾ ಇದ್ದಂಥ ಯಶಸ್ವಿ ಜೈಸ್ವಾಲ್ ಅವರ ವಿಕೆಟನ್ನು ಕೂಡ ತಗೊಂಡ್ರು. ಹಾಗಾಗಿ ಅನ್ಡೌಟೆಡ್ಲಿ ಇದು ಜಾಶ್ ಹ್ಯಾಸಲ್ವುಡ್. ಹಾಗೆಯೇ ಈ ಪಾಯಿಂಟ್ ಎಡವಟ್ಟಾಗಿದ್ದ ಪಾಯಿಂಟ್ ಅಂದರೆ ಧ್ರುವ್ ಜುರೆಲ್, ಶಿಮ್ರಾನ್ ಹೆಟ್ಮೈರ್ ಔಟ್ ಆದಂಥ ಪಾಯಿಂಟ್, ಇದು ಎಡವಟ್ಟಾದಂಥ ಒಂದು ಏರಿಯಾ ಅಂತ ಅನ್ಬೋದು. ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ಏನು ಸುದ್ದಿ ಆಗ್ತಾ ಇದೆ, ಸಹಜವಾಗಿಯೇ Virat Kohli ಆರೆಂಜ್ ಕ್ಯಾಪ್ ರೇಸಲ್ಲಿ ಬಂದಿದ್ದಾರೆ. ಸೊ ಎರಡನೇ ಪ್ಲೇಸಲ್ಲಿದ್ದಾರೆ. ಸಾಯಿ ಸುದರ್ಶನ್ ನಂತರ Virat Kohli ಇದ್ದಾರೆ. ಸೊ Virat Kohli ಈ ಸಾರಿನೂ 600+ ರನ್ ಸ್ಕೋರ್ ಮಾಡ್ತಾರೆ, 500+ ಅಂತೂ ಪಕ್ಕಾ ಸ್ಕೋರ್ ಮಾಡ್ತಾರೆ. ಯಾಕೆಂದರೆ ಆಲ್ರೆಡಿ 400, ಇನ್ನೇನು ಬೇಕಿದೆ ಪಕ್ಕಾ. ಇನ್ನು RCBನ ಮೇಲ್ ತೊಗೊಂಡೋಗಿ ಕಪ್ ಗೆಲ್ಸೋದಷ್ಟೇ ಬಾಕಿ. ಫ್ಯಾನ್ಸ್ ಅದನ್ನು ಕಾಯ್ತಾ ಇದ್ದಾರೆ. ಜೊತೆಗೆ ಜಾಶ್ ಹ್ಯಾಸಲ್ವುಡ್ ಅವ್ರನ್ನ ಫ್ಯಾನ್ಸ್ ಸಿಕ್ಕಾಪಟ್ಟೆ ಕೊಂಡಾಡ್ತಾ ಇದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ. ಜೊತೆಗೆ ಜಿತೇಶ್ ಶರ್ಮಾ ವಿಕೆಟ್ ಕೀಪಿಂಗ್ ಬಗ್ಗೆ ಮೆಚ್ಚುಗೆ ವ್ಯಕ್ತ ಆಗ್ತಾ ಇದೆ. ಸೊ ಅದೊಂದು ಕ್ಯಾಚನ್ನು ಜಡ್ಜ್ ಮಾಡಿದ್ದಾಗಿರ್ಬೋದು, DRSಗೆ ಏನು ಇದು ಕ್ಯಾಚ್ ಇದೆ ತಗೊಳ್ಳೋಣ ಅಂಥೇಳಿ ಒಂದು ಕ್ಯಾಚನ್ನು ಏನು ಕ್ಯಾಪ್ಟನ್ಗೆ ಹೇಳ್ತಾರೆ. ಅದು DRS ತೊಗೊಂಡ ನಂತರ ಏನು ಕ್ಯಾಚು ಏನು ಕ್ಯಾಚಸ್ ವಿನ್ಸ್ the matches ಅಂತಾರಲ್ಲ, ಆ ರೀತಿಯಲ್ಲಿ ಧ್ರುವ್ ಜೂರೆಲ್ ಹಿಡ್ದಂಥ ಕ್ಯಾಚು ಜಿತೇಶ್ ಶರ್ಮಾ ಅದು ಪ್ಲಸ್ ಪಾಯಿಂಟ್ ಆಗುತ್ತೆ. ಹಾಗಾಗಿ ಇದು ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಆಗ್ತಾ ಇರುವಂಥದ್ದು. RCB home ಗ್ರೌಂಡಲ್ಲಿ ಗೆದ್ದಿರೋದೇ ಒಂದು ದೊಡ್ಡ ಸುದ್ದಿ ಆಗಿದೆ. ಇದೆಲ್ಲದರ ಜೊತೆಗೆ RCB points ಟೇಬಲಲ್ಲಿ, ಈಗ ಪಾಯಿಂಟ್ಸ್ ಟೇಬಲಲ್ಲಿ RCB 5ನೇ ಸ್ಥಾನಕ್ಕೆ ಬಂದಿದ್ದು ಮತ್ತೆ 3ನೇ ಸ್ಥಾನಕ್ಕೆ ಈ ಜಂಪ್ ಆಗ್ತಾನೇ ಇದೆ. ಈಗ ಸ್ವಲ್ಪ ಕನ್ಸಿಸ್ಟೆಂಟ್ ಅನಿಸ್ತಾ ಇದ್ದಾರೆ. 9 ಪಂದ್ಯಗಳಲ್ಲಿ 6 ಗೆದ್ದಿದ್ದಾರೆ, 3ಅನ್ನಷ್ಟೇ ಸೋತಿದ್ದಾರೆ. ಇನ್ನೊಂದು 2 ಗೆದ್ಕೊಬಿಟ್ರೆ, ಇನ್ನಿರೋಂಥ 5 ಪಂದ್ಯಗಳಲ್ಲಿ ಒಂದೆರಡು ಪಂದ್ಯ ಗೆದ್ಕೊಬಿಟ್ರೆ ಆರಾಮಾಗಿ ಟಾಪ್ 4ಲ್ಲೇ ನಿಂತ್ಕೋತಾರೆ. ಹಾಗಾಗಿ RCBಗೆ ಕೂಲಾಗಿ ಎರಡು ಮ್ಯಾಚ್ ಗೆಲ್ಲಬೇಕಷ್ಟೇ, ಅದನ್ನು ಫ್ಯಾನ್ಸ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ. ಮತ್ತೆ ಪ್ಲೇ ಆಫ್ಗೆ ಹೋಗಿ ಈ ಸಾರಿ ಇರೋ ಪ್ಲೇಯಿಂಗ್ 11 ಟೀಮ್ ನೋಡ್ತಾ ಇದ್ರೆ ಪಕ್ಕಾ RCB cup ಅಂತ ಫ್ಯಾನ್ಸ್ ಹೇಳ್ತಾ ಇರೋದು. ಹಾಗಾಗಿ ಬಹುಶಃ ಫ್ಯಾನ್ಸ್ಗೆ ಖುಷಿಯಾಗಿದೆ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಗೆದ್ದಿದ್ದು RCB. ಎಲ್ಲ ಫ್ಯಾನ್ಸ್ಗಳಿಗೂ ಕೂಡ ಖುಷಿಯಾಗಿದೆ, ಹಾಗೆ ನಮಗೂ ಕೂಡ ಖುಷಿಯಾಗಿದೆ RCB ಗೆದ್ದಿದ್ದು. ಮತ್ತಷ್ಟು IPLನ ಅಪ್ಡೇಟ್ಸ್ ಜೊತೆ, ಇನ್ಸೈಟ್ ಜೊತೆ ನಿಮ್ಮ ಮುಂದೆ ಬರ್ತಾ ಇರ್ತೀವಿ. ನೋಡ್ತಾ ಇರಿ Oneindia Kannada.